ನಿಮ್ಮ ಬಳಿ ಎರಡು ರೂಪಾಯಿ ನೋಟಿದ್ರೆ ಸಿಗುತ್ತೆ ಐದು ಲಕ್ಷ. ಒಂದು ಕಂಡೀಷನ್ ಪಾಸ್ ಆದ್ರೆ ನೀವೇ ಲಕ್ಷಾಧಿಪತಿಗಳು. ನೀವು ಮನೆಯಲ್ಲಿಯೇ ಕೂತ್ಕೊಂಡು ಅಷ್ಟು ಹಣ ಸಂಪಾದಿಸಿ, ಹೀಗೆ ಹಣ ಸಂಪಾದಿಸಿ ಅಂತ social media ದಲ್ಲಿ ಫೇಕ್ ನ್ಯೂಸ್ ಬರ್ತಾನೆ ಇರುತ್ತೆ. ನಾವುಗಳು ಅದನ್ನ ನಂಬಿ ಆಗಾಗ ಹಣವನ್ನ ಕಳೆದುಕೊಳ್ತೀವಿ. ಬಟ್ ನಮಗೊಂದು ಸುವರ್ಣಾವಕಾಶವನ್ನ ಓ ಎಲ್ ಎಕ್ಸ್ ಕೊಡ್ತಾ ಇದೆ. ಹೌದು, ನಮ್ ಜನಕ್ಕೆ ಸಾಕಷ್ಟು ಅಭ್ಯಾಸಗಳು ಇರುತ್ತೆ. ಕೆಲವರು ವಿವಿಧ ಸಸ್ಯಗಳನ್ನ ಸಂಗ್ರಹಿಸ್ತಾರೆ, ಕೆಲವರು ವಿವಿಧ ಚಲನಚಿತ್ರಗಳನ್ನ ಸಂಗ್ರಹಿಸ್ತಾರೆ, ಕೆಲವರು ಹಳೆಯ ನಾಣ್ಯಗಳನ್ನ ಸಂಗ್ರಹಿಸ್ತಾರೆ, ಇನ್ನು ಕೆಲವರು ಹಳೆಯ ನೋಟುಗಳನ್ನ ಸಂಗ್ರಹಿಸುತ್ತಾರೆ, ಕೆಲವರು ಹಳೆಯ ಅಂಚೆ ಚೀಟಿಗಳನ್ನು ಕೂಡ ಸಂಗ್ರಹಿಸ್ತಾರೆ. ಈ ರೀತಿಯ ಕೆಲವು ಹವ್ಯಾಸಗಳನ್ನ ಹೊಂದಿರುವ ಜನ ಯಾರಾದರೂ ಅಪರೂಪದ ವಸ್ತುಗಳನ್ನ ಹೊಂದಿದ್ರೆ ಅವರು ಹೆಚ್ಚಿನ ಬೆಲೆಗೆ ಖರೀದಿಸಲು ಹಿಂಜರಿಯುವುದಿಲ್ಲ. ನಿಮ್ಮ ಬಳಿ ಹಳೆಯ ಕರೆನ್ಸಿ ನೋಟುಗಳಿದ್ದರೆ ನೀವು ಅವುಗಳನ್ನ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಬಹುದು. ಎಸ್, ಹಳೆಯ ಎರಡು ರೂಪಾಯಿ ನೋಟು ಅಥವಾ ಒಂದು ರೂಪಾಯಿ ನೋಟು ಇದ್ರೆ ಈಗ ಅವುಗಳಿಗೆ ಒಳ್ಳೆಯ ಬೇಡಿಕೆ ಇದೆ. ಯಾಕಂದ್ರೆ ಭಾರತೀಯ ರಿಸರ್ವ್ ಬ್ಯಾಂಕ್ ಇನ್ನು ಮುಂದೆ ಅಂತಹ ವಿಷಯಗಳನ್ನ ಮುದ್ರಿಸುವುದಿಲ್ಲ. ಆದ್ದರಿಂದ ಆ ನೋಟುಗಳು ಅಪರೂಪವಾಗಿವೆ. ಬಹಳ ಕಡಿಮೆ ಜನರು ಅವುಗಳನ್ನ ಹೊಂದಿದ್ದಾರೆ. ಕೆಲವರು ಅವುಗಳನ್ನ ಮಾರಾಟ ಮಾಡಲು ಕೂಡ ಬಯಸ್ತಾರೆ. ಕೆಲವರು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲು ಆಸೆ ಪಡ್ತಾರೆ. ಹಳೆಯ ನಾಣ್ಯಗಳು ಮತ್ತು ನೋಟುಗಳ ಮೌಲ್ಯವನ್ನ ಕಂಡುಹಿಡಿಯಲು H T T P S Indian Sikka seller dot in ಎಂಬ ವೆಬ್ಸೈಟ್ ಇದೆ. ವಿಶೇಷ ತಜ್ಞರು ಬೆಲೆಯನ್ನ ಅಂದಾಜು ಮಾಡಿ ನಿಮಗೆ ತಿಳಿಸ್ತಾರೆ. ನೀವು ಹಳೆಯ ನಾಣ್ಯ ಅಥವಾ ಕರೆನ್ಸಿ ನೋಟಿನ ಫೋಟೋ ತೆಗೆದು nine one six two nine double four six one six double ಜೀರೋಗೆ ಕಳುಹಿಸಿದ್ರೆ ಅದನ್ನ ಪರಿಶೀಲಿಸಿ ನಿಖರವಾದ ಬೆಲೆ ಮತ್ತು ಇತರ ಮಾಹಿತಿಯನ್ನ ನಿಮಗೆ ಒದಗಿಸ್ತಾರೆ. ಅಂದಾಜು ಬೆಲೆಯನ್ನ ತಿಳಿದ ನಂತರ ಆ ಬೆಲೆಗೆ ಮಾರಾಟ ಮಾಡಬೇಕೇ ಅಥವಾ ಬೇಡವೇ ಎಂದು ನಿರ್ಧಾರ ಮಾಡಬಹುದು ನಿರ್ಧಾರ ಮಾಡಬಹುದು. ನಂತರ ನೀವು ಅದನ್ನ O L X dot com, bit curious dot com, eBay, Indian hobby dot com, E T S Y dot com, trade India dot com, collector bazaar dot ಕಾಮ್ನಂತಹ ಸೈಟ್ಗಳಲ್ಲಿ ಆನ್ಲೈನ್ನಲ್ಲಿ ಮಾರಾಟ ಮಾಡಬಹುದು. ನೀವು ಈ ಸೈಟ್ಗಳಲ್ಲಿ ಉಚಿತವಾಗಿ ನೋಂದಾಯಿಸಿಕೊಳ್ಬೇಕು ಮತ್ತು ನಂತರ ಲಾಗಿನ್ ಆಗಬೇಕು. ನಂತರ ಹಳೆಯ ನೋಟಿನ ಫೋಟೋ ತೆಗೆದು ಅಪ್ಲೋಡ್ ಮಾಡಿ ನೀವು ಅದನ್ನು ಮಾರಾಟ ಮಾಡಲು ಬಯಸುವ ಬೆಲೆಯನ್ನ ಉಲ್ಲೇಖಿಸಬೇಕು. ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಸಹ ನೀವು ಅಲ್ಲಿ ನೀಡಬೇಕಾಗತ್ತೆ. ಕೆಲವರು ಹಳೆಯ ಎರಡು ರೂಪಾಯಿ ನೋಟಿನ ಬೆಲೆಯನ್ನ ನಾಲ್ಕು ಲಕ್ಷ ರೂಗಳವರೆಗೆ ನಿಗದಿಪಡಿಸ್ತಾರೆ. ನಿಮ್ಮ ಬಳಿಯೂ ಹಳೆಯ ನೋಟು ಇದ್ರೆ ಅದಕ್ಕೆ ಸರಿಯಾದ ಬೆಲೆಯನ್ನ ನೀವು ನಿರ್ಧರಿಸಬಹುದಾಗಿದೆ. ಆ ಬೆಲೆಗೆ ಖರೀದಿಸಲು ಬಯಸುವವರು ನಿಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡ್ತಾರೆ. ನಂತರ ನೀವು ಒಪ್ಪಂದ ಮಾಡಿಕೊಳ್ಳಬಹುದು ಮತ್ತು ಅದನ್ನ ಮಾರಾಟವೂ ಕೂಡ ಮಾಡ್ಕೊಳ್ಬಹುದು.